ಈ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ನ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. Already we have discussed in a contract where specific relief can be granted and where it cannot be granted ಅನ್ನೋದನ್ನು, ಅಂದರೆ ಎಲ್ಲಿ ಈ ಸ್ಪೆಸಿಫಿಕ್ ರಿಲೀಫನ್ನು ಕೊಡ್ತಾರೆ, ಎಲ್ಲಿ ಕೊಡೋದಿಲ್ಲ ಅಂತಕ್ಕಂಥ ಎರಡು ವಿಡಿಯೋನ ಮಾಡಿದ್ದೀನಿ. ಆದರೆ ಕೆಲವೊಮ್ಮೆ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ, ಯಾರು ಈ ಪರಿಹಾರವನ್ನು ಕೇಳ್ಬೋದು, ಯಾರಿಗೆ ಕೇಳೋಕ್ಕಾಗೋದಿಲ್ಲ ಅಂತಕ್ಕಂಥ ಪ್ರಶ್ನೆನೂ ಕೇಳಿದ್ದಾರೆ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನಾನು ಇವತ್ತು ನಿಮ್ಮ ಮುಂದೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. Who can claim specific relief, ಯಾರಿಗೆ ನಿರ್ದಿಷ್ಟ ಪರಿಹಾರ ಕೇಳುವ ಹಕ್ಕು ಇದೆ ಅಂತಕ್ಕಂಥದ್ದು. ಇನ್ನೊಂದು, ಯಾರಿಗೆ ನಿರ್ದಿಷ್ಟ ಪರಿಹಾರವನ್ನು ಕೇಳಲಿಕ್ಕೆ ಬರೋದಿಲ್ಲ, ಯಾರ ವಿರುದ್ಧ ಸಾರಿ ಯಾರ ವಿರುದ್ಧ ನಿರ್ದಿಷ್ಟ ಪರಿಹಾರವನ್ನು ಕೇಳಬಹುದು, ಯಾರು ಕೇಳಬಹುದು, ಯಾರ ವಿರುದ್ಧ ಕೇಳಬಹುದು ಅಂತ. ಯಾರು ಕೇಳಬಹುದು ಅನ್ನೋದನ್ನು ಎಸ್ ಆರ್ ಎನಲ್ಲಿ ಎಸ್ ಆರ್ ಎ ಸೆಕ್ಷನ್ ಫಿಫ್ಟೀನಲ್ಲಿ ಹೇಳ್ತಾರೆ. ಓಕೆ, ಯಾರು ಕೇಳ್ಬೋದು, who can claim, ಯಾರು ಕೇಳ್ಬೋದು ಅಂತ, ಕೇಳುವ ಹಕ್ಕಿರುವವರು. ಯಾರ ವಿರುದ್ಧ ಕೇಳ್ಬೋದು ಅನ್ನೋದು ಸೆಕ್ಷನ್ ನೈನ್ಟೀನ್ನಲ್ಲಿದೆ. ಅವೆರಡರ ಚರ್ಚೆಯನ್ನು ಇವತ್ತು ಮಾಡ್ತೀನಿ. ಯಾಕೆಂದರೆ ನಿಮಗೆ ಈ ಎರಡು ಕಾನ್ಸೆಪ್ಟು ಆ ಪ್ರಶ್ನೆಗಳನ್ನು ಉತ್ತರಿಸಲಿಕ್ಕೆ ಬಹಳ ಅನುಕೂಲ ಮಾಡ್ತವೆ ಅಂತಕ್ಕಂಥ ವಿಚಾರದಿಂದ ಇವೆರಡನ್ನು ನಾನು ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. Who can claim specific relief, ಯಾರಿಗೆ ಸ್ಪೆಸಿಫಿಕ್ ರಿಲೀಫನ್ನು ಕೇಳುವ ಹಕ್ಕು ಇದೆ. The entitlement of specific relief arises in section fifteen. ಪರಿಹಾರ ಕೇಳುವುದು ಹದಿನೈದನೇ ಸೆಕ್ಷನ್ನಲ್ಲಿ ಇದು ಬರ್ತದೆ. ಯಾರು ಕೇಳಬಹುದು ಅನ್ನೋದನ್ನು ಈ ಪರ್ಟಿಕ್ಯುಲರ್ ಕಲಮಿನಲ್ಲಿ ಸ್ಪೆಸಿಫಿಕ್ ಆಗಿ ಹೇಳಲಾಗಿದೆ. This section defines who may obtain the specific performance. ಯಾರು ಆ ಪರಿಹಾರವನ್ನು, ನಿರ್ದಿಷ್ಟ ಪರಿಹಾರವನ್ನು ಪಡೆಯಬಹುದು ಅನ್ನೋದನ್ನು ಈ ಒಂದು ಸೆಕ್ಷನ್ನಲ್ಲಿ ನಾವು ಹೇಳ್ತೇವೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಏನೇನು ಅಂತಕ್ಕಂಥದ್ದು ಇಲ್ಲಿ ಆ ಎಲ್ಲ ಪ್ರಸಂಗಗಳನ್ನು ಕೊಟ್ಟಿದ್ದೀವಿ. Number one, party to the contract. Number one is very simple. If there are there is a contract between A and B, supposing if A is not performing, so they B will get the right. If B is not performing, A will write the get. Very simple concept. ಇದನ್ನೇನು ಎಕ್ಸ್ಪ್ಲೈನ್ ಮಾಡುವಂಥದ್ದು ಬೇಡ, ಸಾಕಷ್ಟು ಸಲ ನಾವು ಕಲ್ತಿದ್ದೀವಿ. A person who is a party to the contract can claim performance against the other party who is breaching. Who is breaching, ಯಾರು ಉಲ್ಲಂಘನೆ ಮಾಡ್ತಾರೆ ಅವ್ರ ವಿರುದ್ಧ ಇನ್ನೊಂದು ಪಾರ್ಟಿ ಕೇಳ್ಬೋದು. It's a very simple thing, ಭಾಳ ಎಕ್ಸ್ಪ್ಲೈನ್ ಮಾಡೋದು ಬೇಡ. Second one, representative in the interest or principal. ನೋಡಿ, ಇಲ್ಲಿ ಪ್ರತಿನಿಧಿನೂ ಕೇಳ್ಬೋದು, a representative or the principal. For example, agent has done some contract, then principal can ask.
It's the meaning. When a contract is made by an agent, then principal also can claim specific performance. Principal for whom agent acted may claim specific performance ಅನ್ನೋದು. Similarly, if a party dies, if a party dies, he is a legal representative, L Rs, L Rs will claim, L R, legal representative. ಅವರು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೇಳ್ಬೋದು. This is important thing. First one is simple, which is there in Contract Act also. Second one is it provides for the representatives. Representative may be a principal, representative may be a legal heir or legal representative when the party dies. ಕರಾರು ಮಾಡಿಕೊಂಡಂತಹ ವ್ಯಕ್ತಿ ಮರಣ ಹೊಂದಿದರೆ ಅವನ ಏನು ವಂಶಸ್ಥರು ಇರ್ತಾರಲ್ಲ, ಅವ್ರು ಕೇಳ್ಬೋದು. ವಾರಸುದಾರರು ಅಂತ ಹೇಳ್ತೀವಿ ನಾವು. ಅವ್ರಿಗೆ ಏನು ಹೇಳ್ತೀವಿ? ವಾರಸುದಾರರು, ವಾರಸುದಾರರು ಕೇಳ್ಬೋದು. Then the third thing, beneficiary. ಯಾರಿಗೆ ಅದರ ಕರಾರಿನ ಲಾಭ ಸಿಗುತ್ತಿರುತ್ತದೆಯೋ ಅವರು ಕೇಳ್ಬೋದು. Especially in trust. In trust what happens? There is a trust creator and there is a trustee, there is a beneficiary. ಯಾರಿಗೆ ಲಾಭ ಆಗ್ತದಲ್ಲ, ಲಾಭ ಆಗೋ ವ್ಯಕ್ತಿನೂ ಕೂಡ ಕೇಳ್ಬೋದು. If a contract is made for the benefit of a third party, for the benefit of a third party, such a beneficiary can also claim. For example, here this is the trust. Trust. Trust has three parties. One is creator or owner. Another is trustee. ಈ ಟ್ರಸ್ಟನ್ನು ಮೇಂಟೈನ್ ಮಾಡುವ manager. And the third person is beneficiary. Beneficiary ಅಂದರೆ ಇದೊಂದು ಯಾವುದೋ ಒಂದು ಆಸ್ತಿನ ಈ ವ್ಯಕ್ತಿ ಇವನಿಗೆ ಕೊಟ್ಟಿರ್ತಾನೆ ಮ್ಯಾನೇಜ್ ಮಾಡಲಿಕ್ಕೆ. ಇದ್ರ ಮ್ಯಾನೇಜ್ ಮಾಡಪ್ಪ, ಇದು ಬಂದಂಥ ಲಾಭನ ಇವ್ರಿಗೆ ಕೊಡು ಅಂತ. If C C he C B and A, therefore C can also claim he is a beneficiary. ಫಲಾನುಭವಿ ಅಂತ ಹೇಳ್ತಾರೆ ಅವನಿಗೆ. ಫಲಾನುಭವಿ ಕೂಡ ಕೇಳ್ಬೋದು ಅನ್ನೋದನ್ನು ನಾವು ಈ ಒಂದು ಸೆಕ್ಷನ್ ಸೆಕ್ಷನ್ ಹದಿನೈದರಲ್ಲಿ ನೋಡ್ತೀವಿ. ಮೂರನೇ ವ್ಯಕ್ತಿಯ ಪ್ರಯೋಜನಕ್ಕಾಗಿ ಕರಾರನ್ನು ಮಾಡಿದರೆ ಆ ಫಲಾನುಭವಿ ಕೂಡ ನಿರ್ದಿಷ್ಟ ಕಾರ್ಯ ಸಾಧನೆಗೆ ಕೇಳಬಹುದು. A contracts with B to transfer property to C. ನೋಡಿ, ಎ ಮತ್ತು ಬಿ ಮಧ್ಯೆ ಕಾಂಟ್ರಾಕ್ಟ್ ಇರುತ್ತೆ. ಕಾಂಟ್ರಾಕ್ಟ್ ಏನು ಹೇಳುತ್ತೆ? ಈ ಪರ್ಟಿಕ್ಯುಲರ್ ಪ್ರಾಪರ್ಟಿನ ನೀನು ಸಿಗೆ ಕೊಡಬೇಕು ಅಂತ. ಅವಾಗ C is a beneficiary, therefore C can claim, C can claim the specific performance. ಈ ಪ್ರಕರಣ ಅಥವಾ ಟ್ರಸ್ಟ್ ಪ್ರಕರಣ ಎರಡು ಉದಾಹರಣೆ ಕೊಡ್ಬೋದು ನೀವು. Then company arising out of pre incorporation contract. ನೋಡಿ, ಯಾವಾಗಲೂ ಒಂದು ಕಂಪನಿ ಪ್ರಾರಂಭ ಆಗಬೇಕಾದ್ರೆ ಅದು ಪ್ರಮೋಟರಿಂದ ಪ್ರಾರಂಭ ಆಗುತ್ತೆ.
ಈ ಪ್ರಮೋಟರು ಒಂದು ಕಂಪ್ನಿಯನ್ನು ಪ್ರಾರಂಭ ಮಾಡ್ಬೇಕಂದ್ರೆ ultimately they will go to R O C, register of ಕಂಪನಿಗೆ ಹೋಗಿ ರಿಜಿಸ್ಟರ್ ಮಾಡ್ತಾರೆ. ಮಾಡೋ ತನಕ ಎಲ್ಲ ವ್ಯವಹಾರವನ್ನು ಪ್ರಮೋಟರ್ಸ್ ಮಾಡ್ತಾ ಇರ್ತಾರೆ. ಎಲ್ಲ ವ್ಯವಹಾರವನ್ನು ಏನು ಮಾಡ್ತಿರ್ತಾರೆ? ಪ್ರಮೋಟರ್ಗಳು ಮಾಡ್ತಿರ್ತಾರೆ. ಆವಾಗ ಅವ್ರು ಮಾಡಿಕೊಂಡಂತಹ ಕಾಂಟ್ರಾಕ್ಟ್ಗಳು ಒಮ್ಮೆ ಕಂಪನಿ ರಿಜಿಸ್ಟರ್ ಆತಂತ ಇಟ್ಕೊಳ್ಳಿ, it becomes a company. Okay, ಆವಾಗ ಆ ಎಲ್ಲ ವ್ಯವಹಾರಗಳು ಕಂಪನಿ ವ್ಯವಹಾರ ಆಗ್ತವೆ. ಆದ್ದರಿಂದ company can enforce specific performance of the promoters contracts, of the promoters contract. ಯಾರು ಪ್ರಮೋಟರ್ ಇರ್ತಾರೆ ಅವರೇನು ಒಪ್ಪಂದಗಳನ್ನು ಮಾಡ್ಕೊಂಡಿರ್ತಾರೆ, ಆ ಒಪ್ಪಂದಗಳು ಕಂಪನಿಯ ಉದ್ದೇಶಕ್ಕಾಗಿ ಮಾಡಿರ್ತಾರೆ. ಆದ್ದರಿಂದ ಒಮ್ಮೆ ಕಂಪನಿ ರಿಜಿಸ್ಟರ್ ಆದಮೇಲೆ ಆ ಕಂಪನಿ ಆ ಕಾಂಟ್ರಾಕ್ಟ್ಗಳ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ಗೆ ಅವರು ಅರ್ಹರಾಗ್ತಾರೆ ಅನ್ನೋದು. Then a transferee from contracting party, a transferee from ಕರಾರಿನ ಪಕ್ಷದಿಂದ ವರ್ಗೀಕರಿಸಿಕೊಂಡ ವ್ಯಕ್ತಿ. A person to whom rights may be transferred by a contracting party through assignment or succession. ನಾವೇನು ಮಾಡ್ಬೋದು, ಯಾವುದೋ ಒಬ್ಬ ವ್ಯಕ್ತಿಗೆ ಒಂದು ಪ್ರಾಪರ್ಟಿನ ಟ್ರಾನ್ಸ್ಫರ್ ಮಾಡಿ ಕೊಟ್ಟಿರ್ಬೋದು. ಆ ಟ್ರಾನ್ಸ್ಫರ್ ಯಾರಿಗೆ ಮಾಡಿ ಕೊಟ್ಟಿರ್ತೀವಿ ಅವರಿಗೆ ಆ ಹಕ್ಕು ಸಿಗುತ್ತೆ. He may claim specific relief if the right is transferable and not personal. Not personal. See, I am transferring some property to somebody for the usage, right? Then he can claim the benefit from the person with whom I have contacted. ಆದರೆ ಪರ್ಸನಲ್ ವಿಷಯದಲ್ಲಿ ಅಲ್ಲ. ಪರ್ಸನಲ್ ವಿಷಯ ಅಂದರೆ ಯಾವುದು? ಈಗ ನಾನು ನಾನೇ ಒಬ್ಬ ಗಾಯಕ ಇರ್ತೀನಿ, ಹಾಡು ಹಾಡೋದಕ್ಕೊಂದು ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತೀನಿ, ಇದನ್ನು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಪ್ರಾಪರ್ಟಿನ ಮಾಡ್ಬೋದು, ಮೂವೇಬಲ್ ಇಮ್ಮೂವೇಬಲ್ ಪ್ರಾಪರ್ಟಿನ ಮಾಡ್ಬೋದು. ಅದು ಪರ್ಸನಲ್ ವಿಷಯದಲ್ಲಿ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಕರಾರಿನ ಪಕ್ಷದಿಂದ ಹಕ್ಕು ವರ್ಗೀಕರಿಸಿಕೊಂಡ ಅಸೈನ್ಮೆಂಟ್ ಅಂತ ಹೇಳ್ತೀವಿ. ಅಸೈನ್ಮೆಂಟ್ ಬೇರೆ ಬೇರೆ ಟೈಪ್ ಇದ್ದಾವೆ. Mortgage, lease, okay, then life transfer, life transfer, ಹೀಗೆ ಬೇರೆ ಬೇರೆ ಥರ ಇರ್ತದೆ. ನೀನು ಜೀವಂತ ಇರೋ ತನಕ ನೀನು ಅದನ್ನು ಉಪಯೋಗಿಸು, ಆಮೇಲೆ ಮತ್ತೆ ನನಗೆ ವಾಪಸ್ ಬರುತ್ತೆ ಅಂತ. ಅಂತಹ ಸಂದರ್ಭದಲ್ಲಿ ಅಂತಹ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸನ್ನು ಕೂಡ ಇವರು ಮಾಡ್ಬೋದು. ಇವರು ಓನರ್ ಅಲ್ಲದೆ ಹೋದರೂ ಕೂಡ ಇವರು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸನ್ನು ಮಾಡ್ಬೋದು. And reversioner, what is reversioner? ಈಗ ಒಂದು ಆಸ್ತಿನ ನಾನು ನನ್ನ ಆಸ್ತಿನ ನನ್ನ ಹೆಂಡ್ತಿಗೆ ಬರೆದು ಕೊಡ್ತೀನಿ ಅಂತ ಇಟ್ಕೊಳ್ಳಿ, ವೈಫಿಗೆ ಬರೆದು ಕೊಡ್ತೀನಿ. ವೈಫು ಜೀವಂತ ಇರೋ ತನಕನೂ she will enjoy, afterwards it will come back to me. ಇದು ರಿವರ್ಷನರಿ ಅಂತಾರೆ ಇದಕ್ಕೆ.
ಒಬ್ಬ ವ್ಯಕ್ತಿ, ಈಗ ಯಾರೋ ಒಬ್ಬ ವ್ಯಕ್ತಿ ಕೊಡ್ತೀನಿ, ನಾನು ನಮ್ಮ ರಿಲೇಷನ್ಗೆ ಕೊಡ್ತೀನಿ ಅಥವಾ ನಮ್ಮ ತಂದೆ ಕೊಡ್ತೀನಿ, ನೀನು ನಮ್ಮ ತಂದೆ, ನೀನಿರುವವರೆಗೆ ಈ ಆಸ್ತಿಯ ಲಾಭವನ್ನೆಲ್ಲ ನೀನೇ ತೆಗೆದುಕೊ ಅಂತ ನಾನು ನಮ್ಮ ತಂದೆಗೆ ಕೊಡ್ತೀನಿ. ತಂದೆ ಇರುವವರೆಗೆ ಇವರು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡ್ಬೋದು. If father is live, ಅವ್ರ ಈ ಜೀವಂತ ಇರೋ ತನಕ ಅವ್ರಿಗೆ ಹಕ್ಕಿರುತ್ತೆ, he can claim specific performance. ಒಂದು ವೇಳೆ ಅವ್ರು ಇಲ್ಲದೆ ಹೋದ ಸಂದರ್ಭದಲ್ಲಿ ತಿರ್ಗಾ ಏನಾಗುತ್ತೆ, ಆ ಪ್ರಾಪರ್ಟಿ ನನಗೆ ವಾಪಸ್ ಬರುತ್ತೆ. ನನಗೆ ವಾಪಸ್ ಬಂದಾಗ ನಾನು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕ್ಲೇಮ್ ಮಾಡ್ಬೋದು. ನಾನು ಇದು ಅಸೈನ್ಮೆಂಟು, ಇಲ್ಲಿ ನಾನು ಕೊಟ್ಟಿರೋದು ಇದು ಅಸೈನ್ಮೆಂಟು. ಅಸೈನ್ಮೆಂಟು ರಿವರ್ಸ್ ಆಗುತ್ತೆ ಆಮೇಲೆ. ಯಾವಾಗ ರಿವರ್ಸ್ ಆಗುತ್ತೆ? ಆ ವ್ಯಕ್ತಿ ಇಲ್ಲದೆ ಹೋದಂತಹ ಸಂದರ್ಭದಲ್ಲಿ ಅದು ಮೂಲ ಮಾಲೀಕನಿಗೆ ವಾಪಸ್ ಬರುತ್ತೆ. ಅದಕ್ಕೆ ನಾವೇನಂತೀವಿ, ರಿವರ್ಷನರ್ ಅಂತ ಹೇಳ್ತೀವಿ. A reversioner or a remainder man having interest in the property subject to the contract may claim specific performance in suitable cases. ಈ ಥರದ ಪ್ರಕರಣಗಳಲ್ಲಿ. ಓಕೆ, ಇಲ್ಲಿ ನೋಡಿ ಒಂದು ಎಕ್ಸಾಂಪಲ್ ಇದೆ. If A contracts to sell his land to B and dies before execution, this is another example. A ಮತ್ತು ಬಿ ಮಧ್ಯೆ ಒಪ್ಪಂದ ಆಗುತ್ತೆ. ಎ ಏನು ಮಾಡ್ತಾನೆ, contracts to sell his land to B. ಬಿಗೆ ಅವನು ಮಾರಾಟ ಮಾಡೋಕ್ಕೆ ಮಾರಾಟ ಮಾಡಿರ್ತಾನೆ. ಎ ಯಾರಿಗೆ ಮಾಡಿರ್ತಾನೆ, ಬಿಗೆ ಮಾರಾಟ ಮಾಡಿರ್ತಾನೆ, ದುಡ್ಡು ಇಸ್ಕೊಂಡಿರ್ತಾನೆ. ಲೀಸ್ ಡಿ ಇದೇನು ಡೀಡ್ ಆಗಿರಲ್ಲ, ಏನಾಗಿರಲ್ಲ, ಡೀಡ್ ಆಗಿರಲ್ಲ, ಅಥವಾ ಪೊಸಿಷನ್ ಕೊಟ್ಟಿರೋದಿಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಈ C his son as a legal heir is bound to perform, is bound to perform. ಆವಾಗ ಈ ಎ ಮಗ ಇರ್ತಾನಲ್ಲ ಸಿ, ಅವನು ಆಸ್ತಿಯನ್ನು ಬಿಟ್ಟು ಕೊಡಬೇಕಾಗತ್ತೆ, ಆಸ್ತಿಯನ್ನು ಬಿಟ್ಟು ಕೊಡಬೇಕಾಗತ್ತೆ. ಅಂದರೆ ಒಂದು ವ್ಯಾಪಾರ ಆಗಿರುತ್ತೆ, ದುಡ್ಡಿನ ಟ್ರಾನ್ಸ್ಫರ್ ಆಗಿರುತ್ತೆ, ಕನ್ಸಿಡ್ರೇಷನ್ ಎಲ್ಲ ಆಗಿರುತ್ತೆ, ಫಾರ್ಮಾಲಿಟಿ ಕಂಪ್ಲೀಟ್ ಆಗಿರಲ್ಲ. ಅಂಥ ಸಂದರ್ಭದಲ್ಲಿ ಈ ಪ್ರಾಪರ್ಟಿ ಯಾರಿಗೆ ಹೋಗುತ್ತೆ? It will go to his son. ಆವಾಗ ಸನ್ ನಾನು ಇಟ್ಕೊಳ್ತೀನಿ ಅಂತ ಹೇಳೋಕ್ಕಾಗಲ್ಲ. He has to transfer it to the person as per the contract ಅನ್ನೋದು ಇದರ ಅರ್ಥ. Then on whom specific relief can be claimed. ನೋಡಿ, ಇದು ಸೆಕ್ಷನ್ ನೈನ್ಟೀನ್. ಇಷ್ಟ ತನಕ ನಾವು ಡಿಸ್ಕಸ್ ಮಾಡಿದ್ದು ಸೆಕ್ಷನ್ ಫಿಫ್ಟೀನಿನ ಮೇಲೆ, ಅಂದರೆ ಯಾರಿಗೆ ಹಕ್ಕಿರ್ತದೆ ಅಂತ, ಯಾರ ಮೇಲೆ ಹಕ್ಕಿರ್ತದೆ ಇದು. What we are discussing earlier, ಯಾರು ಕ್ಲೇಮ್ ಮಾಡಬಹುದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸನ್ನು, ಅಥವಾ ಏನು ಅದಕ್ಕೆ ನಾವೇನು ಹೇಳ್ತೀವಿ, ಪರಿಹಾರವನ್ನು, ನಿರ್ದಿಷ್ಟ ಪರಿಹಾರವನ್ನು ಯಾರು ಕೇಳಬಹುದು ಅನ್ನೋದನ್ನು ಡಿಸ್ಕಸ್ ಮಾಡಿದೀವಿ. ಇಲ್ಲಿ ಏನು ಡಿಸ್ಕಸ್ ಮಾಡ್ತೀವಿ, ಯಾರ ವಿರುದ್ಧ ಕ್ಲೇಮ್ ಮಾಡ್ಬೋದು ಅನ್ನೋದನ್ನು, ಯಾರ್ಯಾರ ವಿರುದ್ಧ ನಾವು ಕ್ಲೇಮ್ ಮಾಡ್ಬೋದು ಅನ್ನೋದನ್ನು ಸೆಕ್ಷನ್ ನೈನ್ಟೀನ್ ಹೇಳ್ತದೆ. ಆಲ್ಮೋಸ್ಟ್ ನಿಮ್ಗೆ ಒಂದೇ ಥರ ಅನ್ನಿಸ್ಬೋದು, ಬಟ್ ನೀವು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋಬೇಕು. This aspect is governed by section nineteen of the Specific Relief Act, against whom specific performance may be claimed. ನೋಡಿ ಇಲ್ಲಿ ಯಾರ ವಿರುದ್ಧ ನಿರ್ದಿಷ್ಟ ಕಾರ್ಯ ಸಾಧನೆ. ಈ ರೂಲ್ ಹದಿನಾಲ್ಕರಲ್ಲಿ ಇವೆಲ್ಲ ಬರ್ತವೆ, ಸಾರಿ ಈ ಸೆಕ್ಷನ್ ಹತ್ತೊಂಬತ್ತರಲ್ಲಿ ಇವೆಲ್ಲ ಬರ್ತವೆ. ಒಂದನೇದ್ದು ಅಗನೆಸ್ಟ್ ಐದರ್ ಪಾರ್ಟಿ. ಮನ್ ಅಲ್ಲೇನು ಒಂದು ತೊಗೊಂಡಿದ್ವಿ, ಇಲ್ಲಿ ಒಂದು ಅದೇ. ಯಾ ಈ ಇಬ್ರು ಎ ಆ್ಯಂಡ್ ಬಿ ಇದ್ರಂತಂದ್ರೆ ಕಾಂಟ್ರಾಕ್ಟಿನ ಪಾರ್ಟಿ ಇದಾರಲ್ಲ, ಒಬ್ರು ಇನ್ನೊಬ್ರ ವಿರುದ್ಧ ಕ್ಲೇಮ್ ಮಾಡ್ಬೋದು. It is a very simple thing. Then second one, against representative in the interest of such party. Representative in the interest of such party. If the contracting party dies, ನೋಡಿ, ಕಾಂಟ್ರಾಕ್ಟಿಂಗ್ ಪಾರ್ಟಿ ಸತ್ತು ಹೋದರೆ ಅವನ ರಿಪ್ರೆಸೆಂಟೇಟಿವ್ನ ವಿರುದ್ಧ ಕೇಸ್ ಹಾಕ್ಬೋದು. His legal representative or heirs may be sued. ಇವ್ರ ಮೇಲೆ ಕೇಸ್ ಹಾಕ್ಬೋದು ನಾವು, ಅವರ ಲೀಗಲ್ ಹೇರ್ಸ್ ಮೇಲೆ. ನೋಡಪ್ಪ, ನಿಮ್ಮಪ್ಪ ನನ್ನ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದ, ನಾನು ಅವ್ನಿಗೆ ದುಡ್ಡು ಕೊಟ್ಟಾಗಿದೆ, ಆದ್ದರಿಂದ ಈ ಆಸ್ತಿ ಕೊಡು ಅಂತ ಹೇಳಿ ಕೇಸ್ ಹಾಕ್ಬೋದು. ಓಕೆ, ರಿಪ್ರೆಸೆಂಟೇಟಿವ್ ಮೇಲೆ ಹಾಕ್ಬೋದು. ಆಮೇಲೆ against transferee with notice. Against transferee with notice. If a property is transferred to another person with notice of earlier contract, the transferee is bound uh, and specific relief can be claimed against him. ನೋಡಿ, ಇದೇನು ಅಂತಂದ್ರೆ, if the property is transferred to person with notice of earlier contract, ಇಲ್ಲಿ ಇನ್ನೊಂದು ಕಾಂಟ್ರಾಕ್ಟ್ ಮಾಡಿಕೊಂಡು ಗೊತ್ತಿದ್ದಾಗೂ ಇವನೇನಾರು ವ್ಯವಹಾರ ಮಾಡಿದರೆ ಅಂತಹ ಸಂದರ್ಭದಲ್ಲಿ ಸ್ಪೆಸಿಫಿಕ್ ರಿಲೀಫ್ನ ಕೇಳ್ಬೋದು. ಹಳೆಯ ಕರಾರದ ಮಾಹಿತಿ ಹೊಂದಿರುವ ಆಸ್ತಿಗೆ ವ್ಯಕ್ತಿಗೆ ಆಸ್ತಿಯನ್ನು ವರ್ಗಾಯಿಸಿದರೆ ಆ ವರ್ಗಾಯಿಸಿಕೊಂಡ ವ್ಯಕ್ತಿಯ ಮೇಲೂ ನಿರ್ದಿಷ್ಟ ಕ್ಲೇಮ್ ಮಾಡ್ಬೋದು. ಇದನ್ನು ನಾನು ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೋದು ಅಂತಂದರೆ, ಎ ಬಿಗೆ ಆಸ್ತಿ ಮಾರಿರ್ತಾನೆ, ಬಿಗೆ ಆಸ್ತಿ ಮಾರಿರ್ತಾನೆ. ಆಮೇಲೆ ಇವನಿಗೆ ಡೆಲಿವರಿ ಕೊಡಲ್ಲ, ಅದ್ರ ಬದಲು ಅವನು ಏನು ಮಾಡ್ತಾನೆ, ಸಿಗೆ ಕೊಟ್ಬಿಡ್ತಾನೆ, ಸಿಗೆ ಕೊಟ್ಬಿಡ್ತಾನೆ. ಆವಾಗ ಬಿ ಸಿ ಮೇಲೆ ಕೇಸ್ ಹಾಕ್ಬೋದು, ಬಿ ಸಿ ಮೇಲೆ ಕೇಸ್ ಹಾಕ್ಬೋದು. ಇದರ ಅರ್ಥ ಯಾವಾಗ ಇವನಿಗೆ ಬಿಗೆ ಕೊಟ್ಟಿದ್ದು ಗೊತ್ತಿದ್ದೂ ಸಿ ತಗೊಂಡ್ರೆ, ಬಿಗೆ ಆಲ್ರೆಡಿ ಆಸ್ತಿ ಕೊಟ್ಬಿಟ್ಟಿದ್ದು, ಇದು ನಡೀತದೆ, ವ್ಯವಹಾರ ಭಾಳ ನಡೀತವೆ. ಫಸ್ಟು ಎ ತನ್ನ ಹತ್ರ ಪ್ರಾಪರ್ಟಿ ಇರುತ್ತೆ, ಬಿಗೆ ಸೇಲ್ ಡೀಡ್ ಮಾಡಿ ಕೊಟ್ಟಿರ್ತಾನೆ, ಆಮೇಲೆ ಅದನ್ನು ಸಿಗೂ ಕೊಟ್ಬಿಡ್ತಾನೆ, ಅದೇ ಸೈಟ್ನ ಸಿಗೂ ಕೊಡ್ತಾನೆ. ಆವಾಗ ಆದರೆ ಬಿಗೆ ಕೊಟ್ಟಿರೋದು ಸಿಗೆ ಗೊತ್ತಿರುತ್ತೆ, ಬಿಗೆ ಕೊಟ್ಟಿರೋದು ಸಿಗೆ ಗೊತ್ತಿರುತ್ತೆ, ಇವ್ನಿಗೆ ಡೆಲಿವರಿ ಆಗುತ್ತೆ. ಆವಾಗ ಏನು ಮಾಡ್ಬೋದು, ಬಿ ಸಿ ಮೇಲೆ ಕೇಸ್ ಹಾಕ್ಬೋದು ಅಂತ ಇದರ ಅರ್ಥ. ಬಿ ಸಿ ಮೇಲೆ ಕೇಸ್ ಹಾಕ್ಬೋದು. ಆದರೆ ನೋಡಿ, this is, ಇದಕ್ಕೆ ಅಪವಾದ ಏನು ಅಂತಂದರೆ, specific performance cannot be enforced against a bonafide purchaser for value without notice of original contract. Without notice of original contract ಅಂದರೆ ಇಲ್ಲಿ ಇವನು ಮೊದಲು ಬಿ ಜೊತೆ ಮಾಡಿದಂತಹ ವ್ಯವಹಾರ, ಮೊದಲು ಬಿ ಜೊತೆ ಮಾಡಿದಂತಹ ವ್ಯವಹಾರ ಸಿಗೆ ಗೊತ್ತಿರೋದಿಲ್ಲ, ಸಿಗೆ ಗೊತ್ತೇ ಇರೋದಿಲ್ಲ. ಸಿ ಏನಂತಾನೆ, ಇಲ್ಲ ಇಲ್ಲ ಇದು ಇನ್ನು ನಿಜವಾಗಿ ಎ ಹತ್ರನೇ ಇದೆ, ಎ ಎ ಜಮೀನಿದು, ಇದು ಬಿಗೆ ಟ್ರಾನ್ಸ್ಫರ್ ಆಗಿಲ್ಲ, ಅನ್ನೋ ವಿಚಾರದಲ್ಲಿ ಇವನಿದ್ನಂದ್ರೆ, ಇವರ ಇವರ ಮಧ್ಯದ ವ್ಯವಹಾರ, ಎ ಮತ್ತು ಬಿ ಮಧ್ಯದ ವ್ಯವಹಾರ ಸಿಗೆ ಗೊತ್ತಿರೋದಲ್ಲ. ಆವಾಗ ನಾವೇನಂತೀವಿ? C is a bona fide purchaser ಅಂತೀವಿ. ಸಿ ಬೋನಾಫೈಡ್ ಪರ್ಚೇಸರ್ ಆದಾಗ ಈ ಬಿ ಅವನ ಮೇಲೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ. ಈ ಡಿಫರೆನ್ಸನ್ನು ನೀವು ಚೆನ್ನಾಗಿ ಅರಿತುಕೊಳ್ಬೇಕು. This difference is very very important in contract law and specific relief. Against a company adopting pre incorporation contract, same ಅದೇ ಥರ ಪ್ರಮೋಟರ್ ಮೇಲೆ ಇದ್ದಂತಹ ಕೇಸ್ನ ನಾವು ಪ್ರಮೋಟರ್ ಹತ್ರ ಹೋಗ್ರಿ ಅಂತ ಕಂಪ್ನಿ ಹೇಳೋಕ್ಕಾಗಲ್ಲ. ಆವಾಗ ಕಂಪ್ನಿ ಜವಾಬ್ದಾರಿ ಇದೆ ಅಂತಂದರೆ ಕಂಪ್ನಿ ಅದನ್ನು ತೊಗೊಂಡಿದ್ರೆ ಕಂಪ್ನಿ ಮೇಲೆ ನಾವು ಕೇಸ್ ಹಾಕ್ಬೋದು, right? And against the trustees or reversionaries. ನಮಗೆ ನೋಡಿ, ಈಗ ಹಕ್ಕು ಆ ವಸ್ತುವಿನ ಮೇಲೆ ಇತ್ತು ಅಂತ ಇಟ್ಕೊಳ್ಳಿ, ಆವಾಗ ಟ್ರಸ್ಟಿಯ ಮೇಲೆ ಕೇಸ್ ಹಾಕ್ಬೋದು ನಾವು, ಅಥವಾ ರಿವರ್ಷನರಿ ನಾವು ಅಲ್ಲಿ ನೋಡಿದ್ವಲ್ವ, ಆ ಸಂದರ್ಭದಲ್ಲಿ ಆ ರಿವರ್ಷನರಿ ಮೇಲೆ ಕೇಸ್ ಹಾಕ್ಬೋದು. ಅಂದರೆ ಇದರಲ್ಲಿ ಪಾರ್ಟಿ ಅಪೋಸಿಟ್ ಪಾರ್ಟಿ ಆಗಿದ್ದರೆ, ಯಾರಿಗೆ ಪರಿಹಾರ ಬರಬೇಕಾಗಿರುತ್ತೆ ಆ ಪಾರ್ಟಿ ನಾನಾಗಿದ್ದರೆ ಇಂಥವ್ರ ಮೇಲೆ ಕೇಸ್ ಹಾಕ್ಬೋದು. ಇಲ್ಲಿ ಟ್ರಸ್ಟಿ ಮೇಲೆ ಕೇಸ್ ಹಾಕ್ಬೋದು, ಯಾಕಂದರೆ ಓನರ್ ಕೊಡಬೇಕಾಗಿರುತ್ತೆ ನಮಗೆ, ಆವಾಗ ಟ್ರಸ್ಟಿ ಜವಾಬ್ದಾರಿ ಆಗತ್ತೆ ಕೊಡೋದು. ಇನ್ನೊಂದು ರಿವರ್ಷನರಿ ಮೇಲೆ ಕೇಸ್ ಹಾಕ್ಬೋದು ನಾವು, ಯಾಕೆ ಅಂತಂದರೆ ಆ ಯೂಸೇಜ್ ಮಾಡುವಂಥವನು ನಮಗೇನಾದರೂ ಕರಾರು ಮಾಡಿ ಕೊಟ್ಟಿರ್ಬೋದು. ಆಮೇಲೆ ಅದು ಪ್ರಾಪರ್ಟಿ ರಿವರ್ಷನರಿಗೆ ಹೋದರೆ ಅವನೇನು ಯೂಸರ್ ಮಾಡಿರ್ತಾನೆ, ಬೆನಿಫಿಷರಿ ಮಾಡಿರ್ತಾನೆ, ಅವನು ಮಾಡಿದಂತಹ ಕಾಂಟ್ರಾಕ್ಟ್ಗೆ ಇವರು ಬಾಧ್ಯಸ್ಥರಾಗಬೇಕಾಗತ್ತೆ ಅನ್ನೋದು ಇದರ ಅರ್ಥ. So this is all about the parties. ಯಾರಿಗೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡುವಂಥ ಹಕ್ಕಿದೆ, ಯಾರ ವಿರುದ್ಧ ಮಾಡುವಂಥ ಹಕ್ಕಿದೆ ಅನ್ನೋದು, ಇವೆರಡೂ ಕೂಡ ಈ ಇಕ್ವಿಟೇಬಲ್ ಪ್ರಿನ್ಸಿಪಲ್ ಮೇಲೆ ಇದ್ದಾವೆ. The remedy of specific relief is equitable in nature. ನ್ಯಾಯಯೋಚಿತ ಸ್ವರೂಪದ ಪರಿಹಾರಗಳಿವು. It ensures a person having legal or contractual right is protected from another's failure or refusal to perform. ಅವನು ಕಾಂಟ್ರಾಕ್ಚುಯಲ್ ಪಾರ್ಟಿನೇ ಆಗಿರ್ಬೋದು ಅಥವಾ ಕಾನೂನಿನಿಂದ ಆ ಒಂದು ಪ್ರಾಪರ್ಟಿ ಅಥವಾ ವಸ್ತು ನಮಗೆ ಬಂದಿರ್ಬೋದು. ಎರಡೂ ಸಂದರ್ಭದಲ್ಲಿಯೂ ಕೂಡ ನಮಗೆ ಈ ನ್ಯಾಯಯೋಚಿತವಾದಂಥ ಪರಿಹಾರ ಸಿಗೋದು ಸಾಧ್ಯತೆ ಇರ್ತದೆ. ಅದನ್ನು ಸೆಕ್ಷನ್ ಹದಿನೈದು ಮತ್ತು ಸೆಕ್ಷನ್ ಹತ್ತೊಂಬತ್ತು ನಮಗೆ ಪೂರೈಸಿಕೊಡ್ತವೆ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. So this is all about the concept. ಅದರ ಮೇಲೆ ಒಂದು ಕೇಸ್ ಲಾನ ಸ್ವಲ್ಪ ಡೀಟೇಲ್ ಡಿಸ್ಕಸ್ ಮಾಡಿದ್ದೀನಿ, ನೋಡ್ಬಿಡೋಣ. It's an interesting case, Durga Prasad versus Deep Chand. ಏನಿದು ಕೇಸು? ಇಲ್ಲಿ ವಾಸ್ತವಾಂಶ ಏನು ಅನ್ನೋದು ನೋಡ್ಬಿಡೋಣ. What are all the facts? A entered into a contract to sell property to B. A ಮತ್ತು ಬಿ ಮಧ್ಯೆ ಕಾಂಟ್ರಾಕ್ಟ್ ಆಗುತ್ತೆ. ಎ ಮತ್ತು ಬಿ ಮಧ್ಯೆ ಕಾಂಟ್ರಾಕ್ಟ್, ಬಿ ಮಧ್ಯೆ ಏನು ಕಾಂಟ್ರಾಕ್ಟು? ಈ ಪ್ರಾಪರ್ಟಿನ ಸೇಲ್ ಮಾಡಲಿಕ್ಕೆ. ಯಾರಿಗೆ? ಇವನಿಗೆ. Okay, before execution before execution ಇದು ಈ ಕಾಂಟ್ರಾಕ್ಟ್ ಕಂಪ್ಲೀಟ್ ಮಟೀರಿಯಲ್ ಆಗೋಕ್ಕಿಂತ ಮೊದಲೇ ಎ ಏನು ಮಾಡ್ತಾನೆ? ಇದೇ ಪ್ರಾಪರ್ಟಿನ ಸಿಗೆ ಕೊಡ್ತಾನೆ. ಇದೇ ಪ್ರಾಪರ್ಟಿನ ಸಿಗೆ ಕೊಡ್ತಾನೆ. A sold it to C.
Who had notice of the earlier contract. ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಬಿ ಜೊತೆಗಿರುವಂತಹ ಕಾಂಟ್ರಾಕ್ಟ್ ಗೊತ್ತಿರುತ್ತೆ ಇವನಿಗೆ, ಬಿ ಜೊತೆಗಿರುವಂತಹ ಕಾಂಟ್ರಾಕ್ಟು ಗೊತ್ತಿರುತ್ತೆ. ಅವಾಗ ಏನಾಗುತ್ತೆ ಅವಾಗ ಏನಾಗುತ್ತೆ ಅನ್ನೋದನ್ನು ನಾವು ನೋಡೋಣ. Supreme Court held that B was entitled to specific performance against A. B was entitled to specific performance against B. ಏನು ಮಾಡ್ಬೋದು? ಎ ಮೇಲೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಹಾಕ್ಬೋದು. ಅವನಿಗೆ ಕೊಡೋಕ್ಕಾಗಲ್ಲ, ನೀನು ನನಗೆ ಕೊಡುವಂತ ಕೇಸ್ ಹಾಕ್ಬೋದು. ಆದರೆ ಸಿ ಕೇಸ್ ಹಾಕಕ್ಕೆ ಬರಲ್ಲ. ಇಲ್ಲಿ ಸಿ ಕೇಸ್ ಹಾಕಕ್ಕೆ ಬರೋದಿಲ್ಲ. ಯಾಕೆ? ಸಿ ಆಲ್ರೆಡಿ ಇಲ್ಲಿ ವ್ಯವಹಾರ ಆಗಿರೋದು ಗೊತ್ತಿರುತ್ತೆ, ಆದರೂ ಅವನು ತಗೊಳ್ತಾನೆ, ಅದು ಅವನ ತಪ್ಪು. That is his mistake. Caveat emptor ಅಂತಾರೆ. ಕೇವಿಟ್ ಎಂಪ್ಟರ್ ಅಂದರೆ ಖರೀದಿದಾರನು ಏನಾಗಿರ್ಬೇಕು? ಜಾಗರೂಕನಾಗಿರ್ಬೇಕು. The Supreme Court held that B was entitled to specific performance from A as and and C. ಇಬ್ಬರ ಮೇಲೆ ಕೇಸ್ ಹಾಕ್ಬೋದು ಅವನು, ಬಿ ಮೇಲೆ ಕೇಸ್ ಹಾಕ್ಬೋದು. ಅಕಸ್ಮಾತ್ ಪ್ರಾಪರ್ಟಿ ಸಿಗೆ ಹೋಗಿತ್ತಂದ್ರೆ ಸಿ ಮೇಲೆ ಕೇಸ್ ಹಾಕ್ಬೋದು, ಸಿ ಮೇಲೂ ಕೇಸ್ ಹಾಕ್ಬೋದು. C was transferee with notice of B's rights. ಸಿಗೆ ಇವನು ಆಸ್ತಿಯನ್ನು ಹೆಂಗೆ ಕೊಟ್ಟಿರ್ತಾನೆ? ಬಿ ಕೊಟ್ಟಿದ್ದು ಗೊತ್ತಿದ್ದೂ ಕೊಟ್ಟಿರ್ತಾನೆ. ಬಿಗೆ ಜೊತೆಗೆ ವ್ಯವಹಾರ ಮಾಡಿರೋದು ಕೂಡ ಯಾರಿಗೆ ಗೊತ್ತಿರುತ್ತೆ? ಸಿಗೆ ಗೊತ್ತಿರುತ್ತೆ. ಸಿಗೆ ಗೊತ್ತಿರೋದ್ರಿಂದ ಸಿ ತಗೋಬಾರ್ದು. ಏ ಆಲ್ರೆಡಿ ನೀನು ಅವನಿಗೆ ಕೊಟ್ಟಿದ್ಯಪ್ಪ, ನನಗೆ ಕೊಡೋದು ತಪ್ಪು ಅಂತ ಹೇಳಬೇಕು. ಆದರೂ ಅವನು ತೊಗೊಂಡಾನ ಅಂತಂದ್ರೆ ಅವನು ಮೂರ್ಖತನ, ಅವನಿಗೆ ಯಾವುದೇ ಹಕ್ಕು ಇರೋದಿಲ್ಲ ಅನ್ನೋದು ಈ ಒಂದು ಕೇಸ್ನ ಅರ್ಥ. Right. With this I can give a conclusive note. The conclusive note is this. Under section, who can claim is under section fifteen. ಯಾರು ಕ್ಲೇಮ್ ಮಾಡ್ಬೋದು ಅನ್ನೋದು ಸೆಕ್ಷನ್ ಹದಿನೈದರಲ್ಲಿದೆ. ಯಾವುದು? ಎಸ್ ಆರ್ ಎನಲ್ಲಿ ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ನ ಹದಿನೈದರಲ್ಲಿ ಇರುವಂಥದ್ದು ಯಾರು ಕ್ಲೇಮ್ ಮಾಡ್ಬೋದು ಅಂತ, ಯಾರು ಕ್ಲೇಮ್ ಮಾಡ್ಬೋದು ಅಂತ ಹೇಳಿ. ಆದರೆ ಸೆಕ್ಷನ್ ಹತ್ತೊಂಬತ್ತು ಏನಿರುತ್ತೆ, ಯಾರ ವಿರುದ್ಧ ಕ್ಲೇಮ್ ಮಾಡ್ಬೋದು ಅಂತ, ನಿರ್ದಿಷ್ಟ ಪರಿಹಾರ ಕಾಯ್ದೆ ಯಾವುದು? ಹತ್ತೊಂಬತ್ತು. On whom it can be claimed. ಎರಡೂ ಒಂದೇ, ನಿಮಗೆ ಎಕ್ಸ್ಪ್ಲನೇಷನ್ ಎರಡೂ ಒಂದೇ ಥರ ಕಾಣ್ತವೆ, ಆದರೆ ನೀವು ಅದರ ಸ್ಲೈಟ್ ಡಿಫ್ರೆನ್ಸನ್ನು ನೋಡಬೇಕು. ಇಲ್ಲಿ ಯಾರು ಕ್ಲೇಮ್ ಮಾಡ್ಬೋದು ಅಂದರೆ ನಿರ್ದಿಷ್ಟ ಪರಿಹಾರವನ್ನು ಕ್ಲೇಮ್ ಮಾಡಲಿಕ್ಕೆ ಇರುವಂಥ ಹಕ್ಕು ಯಾರಿಗಿದೆ ಅಂತ. ಸೆಕ್ಷನ್ ನೈನ್ಟೀನು ಯಾರ ವಿರುದ್ಧ ಮಾಡ್ಬೋದು ಅಂತ. That is the only difference. The principle ensures fairness, equity, protection of legitimate contractual obligations. That's it. That's the concept. So ಈ ಒಂದು ವಿಡಿಯೋದಿಂದ ನಾನು ಏನು ಕಂಪ್ಲೀಟ್ ಮಾಡಿದ್ದೀನಿ ಅಂತಂದರೆ, Specific Relief Act relating to contracts ಅಂದರೆ ಕರಾರಿನ ವಿಷಯದಲ್ಲಿ ನೋಡಿ, ಕರಾರು ಕರಾರು ಉಲ್ಲಂಘನೆ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಉಲ್ಲಂಘನೆ ಉಲ್ಲಂಘನೆ ಆದಾಗ ಏನೇನಾಗುತ್ತೆ ಅಂತಂದರೆ, ಒಂದು, it may lead to damages.
ಪರಿಹಾರ. ಎರಡು, it may lead to specific performance, ಅಂದರೆ ನಿರ್ದಿಷ್ಟ ಏನು ಜಾರಿಗೊಳಿಸುವಿಕೆ, ನಿರ್ದಿಷ್ಟ ಪಾಲನೆ, ನಿರ್ದಿಷ್ಟ ಪಾಲನೆ, ನಿರ್ದಿಷ್ಟ ಪಾಲನೆ. ಏನು ನಿರ್ದಿಷ್ಟ ಪಾಲನೆ? ಕಾಂಟ್ರಾಕ್ಟಲ್ಲಿ ಏನು ಬರೆದಿರ್ತೀವೋ ಅದನ್ನೇ ಮಾಡಬೇಕು ಅಂತ ನಿರ್ದಿಷ್ಟ ಪಾಲನೆ. So this is over now, this is over. Now what is remaining is injunction. Injunction. So ಕೆಲವೊಮ್ಮೆ ನಾವು ತಡೆಯಾಜ್ಞೆನೂ ಕೊಡಬೇಕಾಗ್ತದೆ. ಆ ಇಂಜಂಕ್ಷನ್ನನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ನಾನು ತೆಗೆದುಕೊಂಡು ಬರ್ತೀನಿ. All other aspects we have completed. ನೋಡಿ, ಸಾಮಾನ್ಯವಾಗಿ ಪರಿಹಾರವನ್ನು ಕೊಡುವಂತಹ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ಗೆ ಒತ್ತಡ ಹಾಕಲಿಕ್ಕಾಗೋದಿಲ್ಲ. ಆದರೆ ಏನಾಗಿದೆ, ಟೂ ತೌಸಂಡ್ ಏಯ್ಟೀನ್ನ ಕಾಯ್ದೆಯ ತಿದ್ದುಪಡಿಯ ನಂತರ ಕೆಲವೊಂದು ವಿಷಯದಲ್ಲಿ ನೀವು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡಲೇಬೇಕು ಅಂತ ಹೇಳ್ತದೆ. ಓಕೆ, ಅದೆಲ್ಲವನ್ನು ನಾವು ವಿವರವಾಗಿ ಮೂರು ವಿಡಿಯೋನಲ್ಲಿ ಅಥವಾ ನಾಲ್ಕು ವಿಡಿಯೋದಲ್ಲಿ ನಾವು ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಾನು ಇಂಜಂಕ್ಷನ್ ಬಗ್ಗೆ ಅಥವಾ ತಡೆಯಾಜ್ಞೆ ಅಂತ ಹೇಳ್ತಾರೆ ಇದಕ್ಕೆ, ಇದಕ್ಕೆ ತಡೆಯಾಜ್ಞೆ, ಇದ್ರ ಬಗ್ಗೆ ನಾನು ಚರ್ಚೆಯನ್ನು ಮಾಡ್ತೀನಿ. That is our next video ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಇನ್ನು ಕೇವಲ ಎರಡು ಅಥವಾ ಮೂರು ವಿಡಿಯೋಗಳಲ್ಲಿ ನಾವು ಈ ಒಂದು ಕಾಂಟ್ರಾಕ್ಟ್ ಲಾನ ಮುಗಿಸಿದ ಮೇಲೆ ನಿಮಗೆ ಬಿ ಎನ್ ಎಸ್ ವಿಷಯವನ್ನು ಮುಂದೆ ನಿಮಗೆ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.